ಎಸ್ ಎಸ್ ಎಲ್ ಸಿ ತ್ರಿಕೋನಮಿತಿಯ ಅನುಪಾತ.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಎಸ್ ಎಸ್ ಎಲ್ ಸಿ ಬರುವ ಎಸ್ ಎಸ್ ಎಲ್ ಸಿಯಲ್ಲಿ ಬರುವಂತಹ ಕೆಲವು ನಿರ್ದಿಷ್ಟ ತ್ರಿಕೋನಮಿತಿಯ ಕೋನಗಳನ್ನು ಕಲಿಯೋಣ. ಅದು ಬಹಳ ಈಸಿ ಟ್ರಿಕ್ಲಿಂದ ಹೋಗೋಣ. ಯಾವ ರೀತಿಯಾಗಿ ನಾವು ಈ ಕಾಲಮನ್ನು ಒಂದು ಬೈಹಾರ್ಟ್ ಮಾಡಿಬಿಟ್ರೆ ಏನಾಗುತ್ತೆ, ಸ್ವಲ್ಪ ದಿನ ಆದಮೇಲೆ ಮರಿಬೋದು. ಸೊ ನಾವೊಂದು ಈಸಿ ಟ್ರಿಕ್ಸನ್ನು ಕೊಡ್ತೀನಿ. ನೀವು ಎಕ್ಸಾಮ್ಗೆ ಬಿಫೋರ್ ನಿಮ್ಮ ಪೇಪರನ್ನು ಕೊಟ್ಟಿರ್ತಾರಲ್ಲ, ಕೊನೆಯ ಪುಟದಲ್ಲಿ ಇದನ್ನು ನೀವು ಹಾಕ್ಕೊಂಬಿಟ್ರಂತಂದ್ರೆ ಇದನ್ನು ಟೂ ಮಾರ್ಕ್ಸಿಗೆ ಒಂದು ಕ್ವಶನ್ ಕೇಳ್ಬೋದು ಅಥವಾ ಒಂದು ಮಾರ್ಕ್ಸಿಂದ ಒಂದು ಕ್ವಶನ್ ಕೇಳ್ಬೋದು. ಅವಾಗ ಈಸಿಯಾಗಿ ಆ ಒಂದು ಅನುಪಾತವನ್ನು ಈ ಟೇಬಲ್ನಿಂದ ನೀವು ಬರಿಬೋದು. ಮಕ್ಕಳೇ, ಹಾಗಾದರೆ ಯಾವುದೊಂದು ಈಸಿ ಟ್ರಿಕ್ಸ ನೋಡಿರಿ. ಈ ರೀತಿಯಾಗಿ ಒಂದು ಕಾಲಮನ್ನು ರೆಡಿ ಮಾಡ್ಕೊಳ್ರಿ. ಇದರಲ್ಲಿ ಆರು ಅನುಪಾತಗಳು ಬರ್ತಾವು: sine, cos, tan, cot, cosec, sec. Then ಅನುಪಾತಗಳು ಯಾವ್ಯಾವ ಕೋನಗಳು ಅಂದ್ರೆ zero, thirty, forty five and sixty and ninety. ಇವನು ಈ ರೀತಿಯಾಗಿ ಒಂದು ಕಾಲಮನ್ನು ಹಾಕ್ಕೊಂಬಿಡ್ರಿ. ಇವಾಗ ಇಲ್ಲಿ ನೋಡ್ರಿಲೆ, ನಾನು ಏನು ಮಾಡಿದ್ದೇನೆಂದ್ರೆ ಈ ಒಂದನೇ ಕಾಲಮ್ಗೆ ಝೀರೋ ಬೈ ಫೋರ್ ಬರ್ಕೊಳ್ರಿ, ಆಮೇಲೆ ಒನ್ ಬೈ ಫೋರ್ ಬರ್ಕೊಳ್ರಿ, ಆಮೇಲೆ two by four, three by four, four by four. ಅಂದ್ರೆ ನೀವು ಹೆಂಗೆ ನೆನ್ಕೋಬೇಕಂದ್ರೆ ಅಂಕಿಗಳು ಹೆಂಗದವು, zero, one, two, three, four ಎಲ್ಲದಕ್ಕೂ ಏನು ಮಾಡಬೇಕು, ಫೋರ್ಲಿಂತ ಡಿವೈಡ್ ಮಾಡಿಬಿರಿ. ಅದಕ್ಕೆಲ್ಲದಕ್ಕೂ ಸ್ಕ್ವೇರ್ ರೂಟ್ ಹಾಕ್ರಿ. ಇದು ಈಸಿ ವೇ ನೋಡಿರಿ. ಈ ರೀತಿ ಹಾಕಿದ್ರಿ ಇದನ್ನು ಸಂಕ್ಷೇಪಿಸ್ರಿ. ಇದನ್ನೇನು ಬರಕ್ಕೆ ಬರೋದಿಲ್ಲ, ಇದು ಬರ್ತೈತಿ ಎರಡು ಒಂದಲೇ ಎರಡು ಎರಡಲೇ, ಇದು ಏನು ಮರಕ್ಕೆ ಬರೋದಿಲ್ಲ, ಇದು ಒಂದಲೇ ಬರ್ತದೆ, ನಾಲ್ಕು ಒಂದಲೇ ನಾಲ್ಕು ಒಂದಲೇ. ಇನ್ನು ಸಂಕ್ಷೇಪಿಸ್ಗೊಳಿಸಿದ್ದನ್ನು ಬರೀರಿ. ಝೀರೋ ಬೈ ನಾಲ್ಕು ಯಾವಾಗಲೂ ಝೀರೋ ಮೇಲ್ ಬಂತು, ಕೆಳಗಡೆ ಯಾವುದೋ ಒಂದು ಸಂಖ್ಯೆ ಬಂದರೆ ಅದರ ಆನ್ಸರ್ ಏನಾಗಿರ್ತೈತಿ, ಝೀರೋ. ಒನ್ ಬೈ ಫೋರ್ ಇದನ್ನು ಹೊರಗೆ ತೆಗೆದಾಗ ಒನ್ ಬೈ ಟೂ ಆಗುತ್ತೆ. ಇದು ಒನ್ ಇದೆ, ಒನ್ ಹೊರಗೆ ತೆಗೆದಾಗ ಒಂದು, ರೂ ಟೂ ಹೊರಗೆ ತೆಗಿಯಕ್ಕೆ ಬರೋದಿಲ್ಲ, ಅದಕ್ಕೆ ಇದು ರೂಟ್ ಟು. ರೂಟ್ ತ್ರೀ ಹೊರಗೆ ತೆಗಿಯಕ್ಕೆ ಬರೋದಿಲ್ಲ, ತ್ರೀ. ಹಂಗಾರೆ ಸ್ಕ್ವೇರ್ ರೂಟ್ ಆಫ್ ಫೋರ್ ಅದ್ರ ವರ್ಗಮೂಲ ಎಷ್ಟು, ಎರಡಾಗತ್ತೆ, ರೂಟ್ ತ್ರೀ ಬೈ ಟೂ ಆಗುತ್ತೆ. ಇದು one by one means one, one square ಬಿಟ್ಟು ಹೊರಗೆ ತೆಗೆದ್ರೆ ಏನಾಗುತ್ತೆ, ಅದ್ರ ಬೆಲೆ ಎಷ್ಟಾಗುತ್ತೆ, ಒಂದಾಗುತ್ತೆ. ಇದು ಏನು ಬೆಲೆ ಬಂದಿದೆ ಅಲ್ಲ, ಸೇಮ್ ಸೈನಕ್ಕೆ ಹಚ್ಬಿಡ್ರಿ. ಅವಾಗ ಇಲ್ಲಿ ನೋಡ್ರಿ, ಏನು ಹಚ್ಚಿದ್ನಿ, ಇಲ್ಲಿ ಝೀರೋ ಬಂದಿದೆ, ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲಿ ಏನು ಬಂದಿದೆ ಅದನ್ನು ಇಲ್ಲಿ ಹಚ್ಚೋದು. ಇಲ್ಲೇನು ಬಂದಿದೆ, ಒನ್ ಬೈ ಟು. ಇಲ್ಲೇನು ಬಂದೈತಿ, ಒನ್ ಬೈ ರೂಟ್ ಟು. ಇಲ್ಲೇನು ಬಂದಿದೆ, ರೂಟ್ ತ್ರೀ ಬೈ ಟು. ಇಲ್ಲೇನು ಬಂದಿದೆ, ಒನ್ ಬಂದಿದೆ. ಹಾಗಾದರೆ ನಮ್ಮದು ಸೈನದ್ದು ಒಂದು ಲೈನ್ ರೆಡಿ ಆಯ್ತು. Sine zero is zero, sine thirty is one by two, sine forty five is one by root two, sine sixty is one by root three, root three by two and sine ninety is one. ಇದು ಒಂದು ಕಾಲಮ್ ರೆಡಿ ಆಯ್ತು. ಸೊ ಕಾಸದ್ ನೋಡ್ರಿ, ಇಲ್ಲಿ ಈಸಿ ವೇ. ಇದು ಒಂದು ಕಾಲಮ್ ನೀವು ಕಲ್ಕೊಂಬಿಟ್ರಂದ್ರೆ ಉಳ್ಕಿದ್ದೆಲ್ಲ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಲಕ್ಷ ಕೊಡ್ರಿ. ಇದನ್ನೇನಿದೆ ಅಲ್ಲ ಹಿಂಗೆ ಬರ್ಕೊಂಬಿಡ್ರಿ. ಯಾವುದು ಇದನ್ನು ಈ ರೀತಿ ಹೇಳ್ಕೊಡ್ರಿ. ಇಲ್ಲಿ ಫಸ್ಟ್ ಕಾಲಮ್ ಇಲ್ಲಿ ಬಂದಿದೆ ಅಲ್ಲ, ಲಾಸ್ಟ್ ಇದ್ದಿದ್ದನ್ನು ಫಸ್ಟಿಗೆ ಹಾಕ್ರಿ. ಇಲ್ಲಿ ಒಂದನೇ ಇದು ಒಂದಿದೆ ಅಲ್ಲ, ಹಂಗಾರೆ ಇಲ್ಲಿ ಒನ್ ಹಾಕ್ರಿ. ಎರಡನೇಕ್ಕೆ ಏನು ಬರ್ತೈತಿ, ರೂಟ್ ತ್ರೀ ಬೈ ಟು. ಇಲ್ಲೇನು ಬರ್ತೈತೆ ಹೇಳ್ರಿ, ಇದು ಇಲ್ಲಿ ಬಂತು, ಇದು ಇಲ್ಲಿ ಬಂತು, ಇದು ಇಲ್ಲಿ ಬಂತು, ಇದು ಇಲ್ಲಿ ಬಂತು, ಇಲ್ದ ಇಲ್ಲಿ ಬಂತು. ಹಾಗಾದ್ರೆ ನಮ್ಗೆ ಸೈನದ್ದು ರೆಡಿ ಆಯ್ತು, ಕಾಸದ್ದು ರೆಡಿ ಆಯ್ತು. Cos zero is one, cos thirty is root three by two, cos forty five is one by root two, cos sixty is one by two and cos ninety is zero. ಈ ರೀತಿಯಾಗಿ ಕಾಸದ್ದು ರೆಡಿಯಾಗಿದೆ ಮಕ್ಕಳೇ. ಇದು ಭಾಳ ಈಸಿಯಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ ಅಂದ್ಕೊಂಡಿದ್ದೆ ನಾನು. ಈಗ ನೆಕ್ಸ್ಟ್ ನೋಡಿರಿ, ಟ್ಯಾನ್ ಅಂದ್ರೆ ನಮಗೊಂದು ಫಾರ್ಮುಲಾ ಇದೆ, ಹೌದಾ? ಟ್ಯಾನ್ ತೀಟಾ ಅಂತಂದ್ರೇನ ಅದು sine theta divided by cos theta ಅನ್ನೋದು ನಮ್ಗೆ ಗೊತ್ತಿದೆ, ಹೌದಾ? ಈ ಒಂದು ಫಾರ್ಮುಲಾ ಮೇಲೆ ನಾವು ಟ್ಯಾನನ್ನು ಮಾಡ್ಕೋಬೋದು, ಸೈನ್ ಬೈ ಕಾಸ್. ಹಂಗಾರೆ ಇಲ್ಲೇ ನೋಡ್ಕೊಂಬಿಡ್ರಿ, ಇದನ್ನು ಡಿವೈಡ್ ಮಾಡಿರಿ. ಇದನ್ನು ಇಲ್ಲೇ ಸ್ವಲ್ಪ ಒಂದು ಲೈನ್ ನಿಮಗೆ ಗೊತ್ತಾಗಲಿ ಸಾಕು. ಹಿಂಗೆ ಮಾಡ್ಕೋತೀರಿ. ಮಾಡ್ಕೊಂಡಾಗ ಇಲ್ಲಿ ಸ್ವಲ್ಪ ಲಕ್ಷ ಕೊಡ್ರಿ. ಝೀರೋ ಬೈ ಒನ್ ಏನಾಗುತ್ತೆ ಯಾವಾಗಲೂ? Zero by one is zero. ಹಂಗಾರೆ ಈ ಟು ಹೋತು, ಈ ಟು ಹೋತು, ಏನು ಉಳಿತು? One by root three. ಸ್ವಲ್ಪ ಲಕ್ಷ ಕೊಡ್ರಿ, ನೋಡ್ರಿ ಇಲ್ಲಿ. ಇನ್ನು ಬೇಕಾದ್ರೆ ಇಲ್ಲಿ ಮಾಡಿ ನೋಡ್ತೀನಿ. ಒನ್ ಬೈ ಇಲ್ಲೇ ಟೂ ಇದೆ, ಡಿವೈಡೆಡ್ ಬೈ ಒನ್ ಬೈ ಇದು sorry root three by two ಇದೆ. ಈ ಟು ಈ ಟು ಕ್ಯಾನ್ಸಲ್ ಆದ್ರೆ ಇಲ್ಲಿ ಮೇಲೆ ಒಂದಿದೆ, ಇಲ್ಲೇ ರೂಟ್ ತ್ರೀ ಇದೆ. ಸೊ ನಾನು ಒನ್ ಬೈ ರೂಟ್ ತ್ರೀ. ಇದು ಕ್ಲಿಯರ್ ಆಗೈತೆ ಅಂದ್ಕೊಂಡೀನಿ. ಇಲ್ಲೇ ಈ ಟು ಈ ಸ್ಕ್ವೇರ್ ಟು ಈ ಸ್ಕ್ವೇರ್ ಟು ಹೋತು. So one by one means one, ಓಕೆನಾ? ಈ ಟು ಈ ಟು ಹೋತು, ಏನು ಉಳಿತು? ರೂಟ ತ್ರೀ. ಒನ್ ಬೈ ಝೀರೋದ ಬೆಲೆ ಏನು? ಅದು ಎನ್ ಡಿ, not defined. ಅಂದ್ರೆ ಇನ್ಫಿನಿಟಿ ಅಂದ್ರೆ ಹಂಗೆ ಅದಕ್ಕೆ ಅರ್ಥ ಇಲ್ಲದ್ದು, not defined. ಇದು ಕ್ಲಿಯರ್ ಆಯ್ತು? ಭಾಳ ಈಸಿ ಅದಲ್ಲ. ಇದನ್ನು ಸೈನ್ ಬೈ ಕಾಸ್ ಮಾಡಿದ್ರೆ ಟ್ಯಾನದ್ದು ಬಂದ್ಬಿಡ್ತು. ಸೊ ಕಾಟ್ ಯಾವ ರೀತಿ ಮಾಡೋದು? ಈಗ ನೀವು ಹೆಂಗೆ ಸೈನದ್ದು ಹಿಂಗೆ ಸೀದಾ ಹೋಗಿ ಇದನ್ನು ಬಂದಿದ್ದನ್ನು ಹಿಂಗೆ ಉಲ್ಟಾ ಬರ್ಕೊಂಡ್ರಲ್ಲ, ಸೇಮ್ ಟ್ಯಾನೂ ಹಂಗೆ ಬರ್ಕೋರಿ. ಟ್ಯಾನದ್ದು ರೆಸಿಪ್ರೊಕಲ್ ವಿಲೋಮ ಅನುಪಾತ ಯಾವುದಾಗುತ್ತೆ? ಕಾಟ್ ಆಗುತ್ತೆ. ಟ್ಯಾನ್ ಒನ್ ಬೈ ಟ್ಯಾನ್ ಅಂದ್ರೆ ಕಾಟ್. ಒನ್ ಬೈ ಅಂದ್ರೆ ಇದನ್ನೆಲ್ಲ ಏನು ಮಾಡಿರಿ? ವಿಲೋಮ ಮಾಡಿರಿ, ಉಲ್ಟಾ ಮಾಡಿಬಿಡ್ರಿ. ಉಲ್ಟಾ ಮಾಡೋದಂದ್ರೆ ಏನ? ಒನ್ ಬೈ ಝೀರೋ. ಈಗ ಸ್ವಲ್ಪ ನೋಡ್ರಿ, one by zero one by zero ಏನಾಗುತ್ತೆ ಹೇಳ್ರಿ? ಎನ್ ಡಿ ಆಗುತ್ತೆ. ಸೊ ಇಲ್ಲಿ ಆಲ್ರೆಡಿ ಎನ್ ಡಿ ಐತಿನ, ಇದನ್ನು ಹಿಂಗೆ ತೊಗೊಂಬಿಡ್ರಿ. ಎನ್ ಡಿ ರೂಟ್ ತ್ರೀ, ಇದು ಇಲ್ಲಿ ಬರ್ದೆ, ಇದನ್ನು ಇಲ್ಲಿ ಬರ್ದೆ, ವಾಪಸ್ ಇದು ನೆಕ್ಸ್ಟ್ ಇದನ್ನು one by root three, then ಇದು ಝೀರೋ. ಸೊ ನಮ್ಗೆ ಕಾಟದ್ದು ರೆಡಿಯಾಗಿದೆ. ಇನ್ನು ಇನ್ನು ಮಿಕ್ಕಿದ್ದು ಯಾವುದು? ಕೋಸೆಕ್. ಕೋಸೆಕ್ ಎದರದು ವಿಲೋಮ? ಒನ್ ಬೈ ಸ ಒನ್ ಬೈ ಸೈನ್ ಅಂದ್ರೆ ಕೋಸೆಕ್. ಸೊ ಇದನ್ನು ಉಲ್ಟಾ ಮಾಡಿರಿ. ಹೆಂಗೆ ಉಲ್ಟಾ ಮಾಡೋದಂದ್ರೆ ವಿಲೋಮ ಮಾಡೋದು. ಒನ್ ಬೈ ಝೀರೋ ಈಗ ಬರದ್ನಿ. ಒನ್ ಬೈ ಝೀರೋದ ಬೆಲೆ ಏನು ಹೇಳ್ರಿ? ಎನ್ ಡಿ, ಓಕೆನಾ? N D.
ನೆಕ್ಸ್ಟ್ ಇದನ್ನು ಉಲ್ಟಾ ಮಾಡಿಬಿಡೋದು. One by two easy tricks ಹೋಗ್ರಿ ನೀವು. One divided by one by ಟೂನಾ ಅದಷ್ಟು ನಿಮ್ಗೆ ಟಫ್ ಆಗುತ್ತಂದ್ರೆ ಈ ಒನ್ ಬೈ ಟೂ ಅನ್ನು ಉಲ್ಟಾ ಮಾಡಿದ್ರೆ two by one, two by one means two. ಇದನ್ನು ಉಲ್ಟಾ ಮಾಡಿರಿ, ಒನ್ ಬೈ ರೂಟ್ ಟು ಉಲ್ಟಾ ಮಾಡಿದ್ರೆ ರೂಟ್ ಟು ಮ್ಯಾಲೆ ಹೋಗ್ಬೇಕು, ಒನ್ ಕೆಳಗೆ ಹೋಗ್ಬೇಕು. ಹಂಗೆ ಏನು ಬರೀತೀರಿ? ರೂಟ್ ಟೂ ಬರೀತೀರಿ. ಇದನ್ನು ಹೆಂಗೆ ಬರೀತೀರಿ? ರೂಟ್ ತ್ರೀ ಬೈ ಟು ಉಲ್ಟಾ ಅಂದ್ರೆ ಟೂ ಬೈ ರೂಟ್ ತ್ರೀ. ಇದು one by one means one. ಇದು ಅರ್ಥ ಆಗಿದೆನಾ? ಇದರಲ್ಲಿ ಏನೇನು ಡೌಟ್ಸ್ ಇಲ್ಲಲ್ಲ? ಓಕೆ, ನೆಕ್ಸ್ಟ್ ಇದನ್ನು ನಮ್ಗೆ ಇಲ್ಲಿ ಹೆಂಗೆ ಬರ್ದಿದೆ ಸೈನ್ ಹಿಂಗೆ ಲೈನ್ ಬರೆದು ಅದನ್ನು ವಾಪಸ್ ಇಲ್ಲಿ ಎಳ್ಕೊಂಡು ಬಿಟ್ವಿ, ಇದು ಲೈನ್ ಫುಲ್ ಆಯ್ತಾ? ಹಂಗಾರೆ ಕೋಸೆಕ್ದ ಲೈನ್ ರೆಡಿ ಆಯ್ತು. ಸೊ ಸೆಕ್ ಅಂದ್ರೇನು? One by cos is a sec. So ಅದನ್ನು ಇದು ಹಿಂಗೆ ಹಿಂಗೆ ಸೀದಾ ಉಲ್ಟಾ ಮಾಡಿರಿ, ಇದು ಇಲ್ಲಿ ಬರಬೇಕು ಒನ್, ವಾಪಸ್ ಇದು ಈ ಲೈನ್ಗೆ ಹಾಕ್ರಿ two divided by root three, ಇದು ರೂಟ್ ಟು ಇಲ್ಲೇ ಬಂತು, ಇದು ವಾಪಸ್ ಟು. ಇದು ಏನಾಗುತ್ತೆ ವಾಪಸ್ಸು ಇದನ್ನು ಉಲ್ಟ ಇದು ವಾಪಸ್ ಏನು ಬರ್ತೈತಿ ಇಲ್ಲ ಎನ್ ಡಿ ಬರುತ್ತೆ. ಈ ರೀತಿಯಾಗಿ ನೀವು ಈಸಿಯಾಗಿ ತ್ರಿಕೋನಮಿತಿಯ ಅನುಪಾತಗಳನ್ನು ಕಲಿಬಹುದು. ಇದನ್ನು ಟ್ರೈ ಮಾಡಿ ಮಕ್ಕಳೇ, ಭಾಳ ಈಸಿ ಇದೆ. ಒಂದು ಎರಡರಿಂದ ಮೂರು ಮಾರ್ಕ್ಸ್ ಈ ಒಂದು ಕೋಷ್ಟಕದಿಂದನ ಬರ್ತೈತಿ. ಧನ್ಯವಾದಗಳು.